thank you நம்டையில <laughs> ಅಸಿಸ್ಟೆಂಟ್ ಕಮಿಷನರ್ ಆದಂಥ ಅವರಿಗೆ ಎಲ್ಲರ ಎಲ್ಲ ಕಾರ್ಯಕ್ರಮ ಇದೆ ಹಾಗೆ ಈ ಕಾರ್ಯಕ್ರಮದ ತೋರ್ತಾ ಇದೆ ಕೇರಳಕ್ಕೆ ಕೃಷ್ಣ ಪ್ರತಿಷ್ಠಾನ ಕರ್ನಾಟಕ ರಾಜ್ಯ ರೈತ ಸಂಘ ಸಮಾರಂಭ ವೇದಿಕೆ ದಲಿತ ಸಂಘರ್ಷಗಳ ಒಕ್ಕೂಟ ಸಂಘಟನೆಗಳ ಸಹಯೋಗದಲ್ಲಿ ಈ ದಿವಸ ಮಹಾತ್ಮ ಗಾಂಧೀಜಿಯವರ ಬದುಕು ಮತ್ತು ಹೋರಾಟದ ಕುರಿತು ಎರಡು ದಿನದ ವಿಚಾರ ಸಂಕಿರಣವನ್ನು ಇವತ್ತು ಆಯೋಜಿಸಿದ್ದಾರೆ ಬಹಳ ಅರ್ಥಪೂರ್ಣವಾಗಿ ಶಾಲಾ ಮಕ್ಕಳನ್ನ ಇಲ್ಲಿಗೆ ಕರೆಸಿದ್ದಾರೆ ಆ ಐ ಸ್ಕೂಲ್ ಮಕ್ಕಳಿದ್ದೀರಿ ಅಂತ ಅನ್ಸುತ್ತೆ ಕೆಲವು ಐಸ್ಕೂಲ್ ಮಕ್ಕಳಿಗೆ ಹೆಚ್ಚಿನ ಕೆಲಸ ಇದೆ ಹೆಚ್ಚಿನ ಜವಾಬ್ದಾರಿಗಳಿದೆ ಅದೆಲ್ಲವನ್ನು ಮೀರಿ ನಿಮ್ಮ ಒಳತಿಗೋಸ್ಕರ ಏನಾದರೂ ಹೊಸ ಸಂದೇಶ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮ ಆಯೋಜಿಸಿದರೆ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ ಒಬ್ಬೊಬ್ರು ಐದೈದು ಸಾವಿರ ರೂಪಾಯಿ ಕೊಡ್ತೀವಿ ನೀವು ನನಗೆ ಇಂಥ ಜ್ಞಾನ ಬೇಕು ಇಂಥ ಕಾರ್ಯಕ್ರಮ ಬೇಕು ಅಂದರೆ ನಿಮಗೆ ಸಿಗೋದಿಲ್ಲ ಬೇರೆ ದಿವಸದಲ್ಲಿ ದಯಮಾಡಿ ಬಳಸ್ಕೊಳ್ಳಿ ನಿಮ್ಮ ಬದುಕು ಬದಲಾವಣೆ ಆಗ್ತದೆ ಒಂದು ಇವತ್ತಿನ ಎರಡು ದಿವಸ ಅಥವಾ ಎರಡು ಗಂಟೆಗಳ ಕಾರ್ಯಕ್ರಮಕ್ಕೆ ನಿಮ್ಮ ಮನಸ್ಸನ್ನು ನೀವು ಸಂಪೂರ್ಣವಾಗಿ ತೊಗಸ್ಕೊಂಡ್ರೆ ಖಂಡಿತ ನಿಮ್ಮ ಬದುಕು ಬದಲಾಗ್ತದೆ ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ನೀವು ಬಂದಿದ್ದೀರಿ ಅಂಥ ಮನೆಯ ವೇದಿಕೆ ಮೇಲೆ ನಿಮಗಿದ್ದಾರೆ ನೀವು ಶಾಲೆಯಲ್ಲಿ ಒಂದಷ್ಟು ಪಠ್ಯವನ್ನು ಕಲಿತೀರಿ ಯೂಟ್ಯೂಬಲ್ಲಿ ಒಂದಷ್ಟು ವಿಡಿಯೋಗಳನ್ನ ನೋಡಿ ಮಾಹಿತಿ ತೆಗೆದುಕೊಳ್ತೀರಿ ಅಲ್ಲೆಲ್ಲೂ ಸಿಕ್ಕದೇ ಇರುವಂಥ ಒಂದು ಜೀವನಾನುಭವ ನಿಮಗೆ ಈ ವೇದಿಕೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ನಿಮಗೆ ಸಿಗುತ್ತೆ ದಯಮಾಡಿ ಅದನ್ನು ಬಳಸ್ಕೊಳ್ಳಿ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಬೆಂಗಳೂರು ಕರ್ನಾಟಕ ಸಂಘ ಮಂಡ್ಯ ಕೆರ್ಪೇಟೆ ಕೃಷ್ಣ ಪ್ರತಿಷ್ಠಾನ ಕೃಷ್ಣರಾಜಪೇಟೆ ಸಮಾನ ಮನಸ್ಕರ ವೇದಿಕೆ ಇವರೆಲ್ಲ ಸೇರಿ ಜಗತ್ತಿನ ಬಹುದೊಡ್ಡ ನಾಯಕರಾಗಿ ಕೂಡ ಹಿಂದಿರು ಎರಡನೇ ವರ್ಷ ಮಾಡ್ತಾ ಇದ್ದೀವಿ ಎಲ್ಲ ಗೊತ್ತಿರೋ ರೀತಿಯಲ್ಲೇ ನಾವು ಒಂದು ದಿನದ ಕಾರ್ಯಕ್ರಮವನ್ನು ಮುಂಚೆ ಪ್ರಾರಂಭದಲ್ಲಿ ಮಾಡ್ತಾಯಿದ್ದು ಆದರೆ ನಮಗೆ ಅದು ಒಂದು ದಿನ ಅಪೂರ್ಣ ಅನ್ನಿಸ್ತಿತ್ತು ನ ವಿದ್ಯಾರ್ಥಿಗಳಿಗೆ ಬೇಕಾದ ಎಲ್ಲ ವಿಚಾರಗಳನ್ನು ಒಂದು ದಿನದಲ್ಲಿ ನಾವು ಕೂಡ ಆ ಕಾರಣಕ್ಕೋಸ್ಕರ ಕಳೆದ ಬಾರಿ ನಮ್ಮೆಲ್ಲ ಸಮಾನ ಮನಸ್ಕರ ವೇದಿಕೆ ಮತ್ತು ನಮ್ಮ ಪ್ರೊಫೆಸರ್ ಜಯಪ್ರಕಾಶ್ ಗೌಡವರ ಮಾರ್ಗದರ್ಶನದಲ್ಲಿ ನಾವು ಎರಡು ದಿನಗಳ ಒಂದು ವಿಚಾರ ಸಂಕಿರಣವನ್ನು ಮಾಡಿ ಅತ್ಯಂತ ಯಶಸ್ವಿಯಾಗಿ ಮಕ್ಕಳುಗಳು ಗಾಂಧೀಜಿಯವರ ಬಗ್ಗೆ ಇರುವಂತಹ ಏನೇನು ನಮ್ಮಲ್ಲಿ ಇವತ್ತಿಗೆ ಊಹಾಪೋಹಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ ಅದಕ್ಕೆ ಪರ್ಯಾಯವಾಗಿ ನಿಜವಾದ ಗಾಂಧಿಯನ್ನು ವಿದ್ಯಾರ್ಥಿಗಳಿಗೆ ಪರಿಚಯ ಮಾಡಿಸುವಂತಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ ಇದರ ಉದ್ಘಾಟನೆಯನ್ನು ನಮ್ಮ ಮಂಡ್ಯದ ಸಾಂಸ್ಕೃತಿಕ ರಾಯಭಾರಿಗಳು ಮತ್ತು ಬಂದಿದ್ದಾರೆ ಅವರಿಗೆ ನಮ್ಮ ಎಲ್ಲ ಸಂಘಟನೆಗಳ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ತೋರ್ತೇವೆ ಸಂದರ್ಭದಲ್ಲಿ ನಾವು ಇದರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಪಿಯು

ಇಪ್ಪತ್ ಸಾವಿರ ರೂಪಾಯಿ ಚೆಕ್ ತಗೊಂಡೆ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಈ ಕಾರ್ಯಕ್ರಮಗಳಿಗೆ ಚೌಟನ್ನು ನಾವು ಉಚಿತವಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಹೋಗಿ ಅಂತ ಹೇಳಿದ್ರು ಅದಾದ ನಂತರ ನಾವು ಇಲ್ಲಿ ಬಂದ ಪ್ರೀತಿಯಿಂದ ಬಹಳ ಪ್ರೀತಿಯಿಂದ ನಮ್ಮ ಬೇಗ ಅಷ್ಟೇ ಎಲ್ಲ ಮಕ್ಕಳುಗಳಿಗೆ ಮಧ್ಯಾಹ್ನ ಹಾಗೆ ಕಾಲೇಜಿನಲ್ಲಿ ಇರುವಂತಹ ಮೂರು ಪದವಿ ಕಾಲೇಜುಗಳು ಮತ್ತೆ ಒಂದು ಬಿ ಎಡ್ ಕಾಲೇಜು ಮತ್ತೆ ಇನ್ನೆಲ್ಲ ಸರ್ಕಾರಿ ಸರ್ಕಾ ಅನುದಾನಿತ ಅನುದಾನ ರಹಿತ ಪದವಿ ಪೂರ್ವ ಕಾಲೇಜಿನ ಎಲ್ಲ ಪ್ರಾಂಶುಪಾಲರುಗಳು ನಾವು ಹೋದಾಗ ಬಹಳ ಪ್ರೀತಿಯಿಂದ ನಮ್ಮನ್ನು ಮಾತಾಡಿಸಿ ಹೌದು ಮಕ್ಕಳುಗಳಿಗೆ ಇಂತಹ ಕಾರ್ಯಕ್ರಮ ಬೇಕು ಅಂತ ಹೇಳಿ ನಮಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡಿ ಮತ್ತು ನಮ್ಮ ಮಕ್ಕಳುಗಳೊಂದಿಗೆ ಇಲ್ಲಿ ಬಂದಿದ್ದಾರೆ ಆದರೆ ಬಹಳ ಮುಖ್ಯವಾಗಿ ನಾವು ಜಾಪಿಸ್ಕೊಳ್ಬೇಕಾಗಿರೋದು ಅಂತ ಹೇಳಿದ್ರೆ ನಮ್ಮ ಸರ್ಕಾರಿ ಮಹಿಳಾ ಕಾಲೇಜಿನ ಹೆಣ್ಮಕ್ಳುಗಳು ನೋಡಿದ್ರೆ ಬಹಳ ಖುಷಿಯಾಗ್ತಾ ಇದೆ ನಿಜವಾಗ್ಲೂ ಕೂಡ ನಿಮ್ಮನ್ನೆಲ್ಲ ನೋಡಿದಾಗ ಮಾಡೋದು ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯದಾಗುತ್ತೆ ಈ ದೇಶಕ್ಕೆ ಒಳ್ಳೆಯದೇ ಮುಂದಿನ ಒಂದು ಭರವಸೆಯ ದಿನಗಳು ಬರ್ತವೆ ಅಂತ ಹೇಳು ಹೇಳೋದ್ರೊಂದಿಗೆ ಇಲ್ಲಿ ಬಂದಿರುವಂತಹ ಎಲ್ಲ ಕಾಲೇಜಿನ ಪ್ರಾಂಶುಪಾಲರುಗಳು ಪ್ರಾಧ್ಯಾಪಕ ಮತ್ತೆ ಎಲ್ಲ ವಿದ್ಯಾರ್ಥಿಗಳಿಗೆ ತುಂಬ ಸ್ವಾಗತವನ್ನು ನಾನು ನೋವು ಕಣ್ಣಿಗೆ ಕಾಣ್ತದೆ ಆ ಮಗು ಲತಾ ಬಾಬಾ ಕಣ್ಣು ತನ್ನ ಜೀವನದಲ್ಲಿ ಕೂಡ ಅದಕ್ಕೋಸ್ಕರ ಹೋರಾಡುವ ನಾವು ಇಂಥ ಹೋರಾಡದಾಗ ಕಲಿಬೇಕು ಹಾಗಾಗಿ ಫಸ್ಟ್ ಹೇಳಿದ್ದು ನಿಮ್ಮ ಬದುಕಿನ ಜವಾಬ್ದಾರಿಯನ್ನು ಕಲಿ ಆವಾಗ ಕಾರ್ಯಕ್ರಮಗಳು ಅರ್ಥವನ್ನು ಹೆಚ್ಚು ಹೆಚ್ಚು ಪಡ್ಕೊಳ್ತವೆ ಗಾಂಧೀಜಿಯವರ ಕುರಿತು ಇವತ್ತು ಕಾರ್ಯಕ್ರಮ ಇದೆ ಯಾಕೆ ತಂದೆ ತಾಯಿಗಳ ಬಗ್ಗೆ ಹೇಳ್ತಾರೆ ಕುಮಾರ್ ಅಂತ ಒಬ್ಬ ಇರ್ತಾನೆ ತನ್ನ ತಂದೆ ತಾಯಿಗೆ ಕಣ್ಣು ಕಾಣಿಸೋದಿಲ್ಲ ಅವ್ರ ತೀರ್ಥಯಾತ್ರೆಯನ್ನು ಮಾಡಬೇಕು ಅಂತ ಹೆಣ್ಣು ಮೇಲೆ ಓದ್ಕೊಂಡು ಹುಟ್ಟಿನಲ್ಲಿ ಇಡೀ ಪುಣ್ಯಕ್ಷೇತ್ರಗಳನ್ನೆಲ್ಲ ದರ್ಶನ ಮಾಡಿಸ್ಕೊಂಡು ಮಹಾತ್ಮ ಗಾಂಧೀಜಿ ಅವರು ಹೇಳ್ತಾರೆ ನನ್ನ ಜೀವನದ ಮೇಲೆ ಪರಿಣಾಮ ಬೀರಿದೆ ಎರಡು ಘಟನೆಗಳು ಶ್ರವಣಕುಮಾರನ ಕತೆ ಬೇರೆಯವರಿಗೆ ಆಗ್ಬೇಕು ಅನ್ನೋದು ಸತ್ಯ ಹರಿಶ್ಚಂದ್ರನ ಕತೆ ಸತ್ಯದೇ ಹೋಗ್ಬೇಕು ಅಂತ ಅವೆರಡೂ ಆಶಯಗಳನ್ನು ಇಟ್ಟುಕೊಂಡು ಇಡೀ ವಿಶ್ವದಲ್ಲಿ ಮಕ್ಕಳ ಒಬ್ಬ ಅಪರಾಧಿ ಅಪರಾಧಿ ಸ್ಥಾನದಲ್ಲಿ ಕಟ್ಟಕಟ್ಟೆಗೆ ನಿಲ್ಲಿಸ್ತಾರೆ ಗಾಂಧೀಜಿನ ಜಡ್ಜ್ ಜರು ಎದುರಿಸ ಗಾಂಧೀಜಿಯ ವ್ಯಕ್ತಿತ್ವವನ್ನು ನೋಡಿ ಇಡೀ ಸಭೆ ಎದುರಿಸಿಕೊಂಡು ಗಾಂಧೀಜಿಗೆ ಗೌರವವನ್ನು ಕೊಡುತ್ತದೆ ಇಡೀ ವಿಶ್ವದಲ್ಲಿ ಬರೀ ನಲ್ಲಿತ್ತು ಇಡೀ ವಿಶ್ವವನ್ನ ಯಾವುದೇ ಆಯುಧಗಳಿಲ್ಲದಂತೆ ಮಣಿಸಿದಂತ ತನ್ನ ಹಿಂಸೆ ಮತ್ತು ಪರಿಪಾಠಗಳಿಂದ ಯಾವ್ದಾದ್ರು ನಾಯಕ ಇದ್ರೆ ಅದು ಮಹಾತ್ಮ ಗಾಂಧೀಜಿ ಮಾತ್ರ ನಮಗೆ ಒಂದು ಚಿಕ್ಕ ಚಿಕ್ಕ ನಾವು ಪಡ್ಕೊಳ್ಳಿ ಹೋರಾಟ ಮಾಡಲಿಕ್ಕೆ ಸಿದ್ಧ ಇಲ್ಲ ಹಂತದಲ್ಲಿ ಮಹಾತ್ಮ ಗಾಂಧೀಜಿ ಅಂತ ದೊಡ್ಡ ತ್ಯಾಗವನ್ನು ಮಾಡಿದರೆ ನಾವು ಅನೇಕ ಪಾಠಗಳನ್ನು ಅವರಿಂದ ಕಲಿಯಬೇಕಾಗಿತ್ತು ಮುಖ್ಯವಾಗಿ ಗಾಂಧೀಜಿ ಅವರು ಹೇಳಿದ್ರು ಮಕ್ಕಳ ಅನ್ಯಾಯವನ್ನು ಪ್ರಶ್ನೆ ಮಾಡಬೇಕು ಅಂತ ನಿಮ್ಮ ಜೀವನದಲ್ಲಿ ಅದನ್ನ ಎರಡನೇ ತಂದೆ ತಾಯಿ ಅಂದರೆ ಗೌರವಸು ಇವತ್ತಿನ ಮಕ್ಕಳು ಸ್ವಲ್ಪ ಚೆನ್ನಾಗಿ ಕಲಿತ್ರೆ ಬಹುತೇಕ ತಂದೆ ತಾಯಿಗಳನ್ನ ಭಾಳ ರೆಟ್ಯಾಕ್ಟ್ ಮಾಡ್ತೀನಿ ಹೌದಲ್ವಾ ನಮ್ಮ ಏಳನೇ ಕ್ಲಾಸಿಗೆ ಓದಿದಾರೆ ನಮ್ಮಪ್ಪ ಹತ್ತನೇ ಕ್ಲಾಸನ್ನ ಕೆ ಎ ಎಸ್ ಮಾಡಿದೆ ಅಂತ ಅಂದ್ಕೊಂಡ್ರೆ ಅವ್ಗೇನೇ ಗೌರವ ಕೊಡಿದರೆ ನನ್ನಂತ ತಾಯಿ ಮುಟ್ಟಾಲಯ ಇಲ್ಲ ಅವನು ಅವು ಹಣ ಅವ್ರು ಕಷ್ಟಪಟ್ಟಿದ್ದಕ್ಕೆ ನಾವು ಇಲ್ಲಿವರೆಗೂ ಬಂದಿದ್ದೀವಿ ಹೌದಲ್ವಾ ಮೊದಲು ಎಷ್ಟೇ ಚೆಡಿ ಎಷ್ಟೇ ದುಡಿರಿ ತಂದೆ ತಾಯಿಗಳನ್ನ ಹೆಚ್ಚು ಪ್ರೀತಿಸಬೇಕು ಅವನ್ನ ಹೆಚ್ಚು ಖುಷಿಪಡಿಸ್ಬೇಕು ಅಂತ ಯಾವ ತಂದೆ ತಾಯಿಗೆ ಡಿಸ್ಕೋ ಇವಾಗ ನೀವು ಒಂದ್ಸಲ ರ್ಯಾಂಕ್ ಮಾಡ್ತಿರ್ತೀರಿ ಪೇಪರ್ ಫೋಟೋ ಬಂದಿರುತ್ತೆ ಅವತ್ತು ತಂದೆ ತಾಯಿ ಎಷ್ಟು ಖುಷಿ ಪಡ್ತಾರೆ ನೋಡಿ ಅದು ನೀವು ಅವ್ರಿಗೆ ಕೊಡ್ಬೋದಾದ ಸಾಕು ನೀವು ಮೊಬೈಲ್ ಕಡಿಮೆ ಬಳಸಿ ಟಿವಿನ ಕಡಿಮೆ ನೋಡಿ ಸಾರ್ಥಕ ಆಯ್ತಪ್ಪ ಇಂತ ಮೊದಲ ನೆತ್ತಿದ್ದಕ್ಕೆ ಸಾರ್ಥಕ ಸಾರ್ಥಕ ಆಯ್ತಪ್ಪ ಇಂತ ಮೊದಲ ನೆತ್ತಿದ್ದಕ್ಕೆ ಅಂತ ನಿಮ್ಮ ತಂದೆ ತಾಯಿ ಯಾವತ್ತು ಅಂತಕೋತಾರೆ ಅವತ್ತು ನಿಮ್ಗೆ ಬಂದು ಸಾಕು ನೋಡಿ ನಮ್ಮ ಜಿಲ್ಲಾಧಿಕಾರಿಗಳು ಡಾಕ್ಟರ್ ಕುಮಾರ್ ಸರ್ ಅವರು ಒಬ್ಬ ಸಾಮಾನ್ಯ ವ್ಯಕ್ತಿ ಇವತ್ತು ಅಪ್ಪ ಅಮ್ಮ ಊರಲ್ಲಿ ಕೆಲಸ ಮಾಡ್ತಾರೆ ನಾನು ನೋಡಿದ್ದೀನಿ ಹಿಂಗೆ ಹಾಸ್ಟೆಲ್ ಬೆಂಗಳೂರು ಮನೆಗೆ ಹೋಗ್ತಾ ಇದ್ದಾರೆ ಡಿ ಸಿ ಅವರು ಎ ಸಿ ಮನೆ ಯಾವುದು ಶ್ರೀನಿವಾಸ ಕೆ ಎ ಎಸ್ ಎ ಸಿ ಅಂತ ಬಂದಿತ್ತು ಎ ಸಿ ಅಂದ್ರೆ ಈ ತರ ಮನೆ ಕೊಡ್ತಾರೆ ಕೆ ಎ ಎಸ್ ಅಂತ ಹೆಸರು ಹಾಕೊಂಡಿದ್ದಾರೆ ಅವ್ರ ಮನೆಯಲ್ಲಿ ಜೀಪ್ ಇರುತ್ತೆ ನಾನು ಯಾಕೆ ಎ ಸಿ ಹಾಕಬಾರ್ದು ಅಂತ ಪ್ರತಿ ದಿವಸ ಅನ್ಕೋತಾ ಇರುತ್ತೆ ಮಕ್ಕಳ ಹಾಗೆ ಕೆ ಎಸ್ ಪರೀಕ್ಷೆಯನ್ನು ಬರೆದವರು ಡೈರೆಕ್ಟ್ ಎ ಸಿ ಸೆಲೆಕ್ಟ್ ಆಗ್ತಾರೆ ಇವತ್ತು ಡಿ ಸಿ ಆಗಿದೆ ನಮಗೆ ಅಂದ್ರೆ ನಿಮ್ಮಲ್ಲಿ ಛಲ ಇದೆ ನೀವು ಏನನ್ನು ಬೇಕಾದರೂ ಸಾಧಿಸಲಿಕ್ಕೆ ಸಾಧ್ಯ ಇದೆ ಹಾಗಾಗಿ ತಂದೆ ತಾಯಿಯನ್ನು ಪ್ರೀತಿಸಿ

y'all yeah. yeah. மூன்று முறை முன்னேற்றம் என்றும் முதலமைச்சர்கள் ஜெயலலிதாவின் சங்கங்கள் புரியுமா.

ಅಜ್ಜರಯೋ ಸಿಲ್ಕಿದ ಅನಾಥರಂ ರಕ್ಷಿಸು ಮಿತ್ರ ನಂಬಿದವರಿಗೆ ಎಡಗಟ್ಟಾಗಿರು ಸಿಸ್ಟರ ಪೊರೆ ಆಳ್ ಚಿಕ್ಕ ಮಗುಗೆ ಪಾಠವನ್ನ ಮಾಡ್ತಾಳೆ ಅಂತ ನೀತಿ ಪಾಠವನ್ನು ಕೇಳಿ ಬೆಳೆದಂತ ಕನ್ನಡಿಗರು ನಾವೆಲ್ಲರೂ ಕೂಡ ಅವತ್ತಿನ ಕಾಲಕ್ಕೆ ಕೆರೆ ಕಟ್ಟಿಸೋದು ಬಾವಿ ತೋಡಿಸೋದು ಅಂದ್ರೆ ಜನೋಪಕಾರಿ ಕೆಲಸವನ್ನ ಮಾಡುವಂಥದ್ದು ಅಂತ ಅರ್ಥ ಯಾವ ಮನುಷ್ಯ ಜೀವನದಲ್ಲಿ ಅತಿ ಹೆಚ್ಚು ಸುಖವನ್ನು ಕಂಡಿದ್ದಾನೆ ಹೆಚ್ಚು ನೆಮ್ಮದಿ ಮತ್ತು ಸಾರ್ಥಕತೆಯನ್ನು ಕಂಡಿದ್ದಾರೆ ಅಂದ್ರೆ ಯಾರು ತನಗಲ್ಲದೆ ಬೇರೆಯವ್ರಗೋಸ್ಕರ ಬದುಕ್ತಾನೆ ಯಾವ ವ್ಯಕ್ತಿ ಬೇರೆಯವ್ರ ಮುಖದಲ್ಲಿ ನಗುವನ್ನು ಕಾಣ್ತಾನೆ ಯಾವ ವ್ಯಕ್ತಿ ಬೇರೆಯವ್ರ ಮುಖದಲ್ಲಿ ಸಾರ್ಥಕತೆಯನ್ನು ತರ್ತಾನೆ ಅವನು ಬದುಕು ನಿಜವಾದ ಸಾರ್ಥಕವಾದ ಬದುಕು ಅವನು ನಿಜವಾದ ಸಂತೋಷವಾದ ಬದುಕು ಯಾವುದೇ ಮಹನೀಯರನ್ನ ತೆಗೆದುಕೊಳ್ಳಿ ಗಾಂಧೀಜಿಯವರು ಅಂಬೇಡ್ಕರ್ ಅವರು ಅವರತ್ರ ಎಷ್ಟು ಆಸ್ತಿ ಇತ್ತು ಅಂತ ನಾವು ಯಾರು ನೆನೆಸ್ಕೊಳ್ಳೋದಿಲ್ಲ ಇವತ್ತು ಹೌದಲ್ವಾ ಅವರು ಈ ಸಮಾಜಕ್ಕೆ ಎಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನಾವು ಇವತ್ತು ನೆನೆಸ್ಕೊತೀವಿ ಒಂದು ಏನೋ ಶಾಲೆಗೆ ಹೋಗ್ತಾ ಇದ್ದೀರಿ ನೀವೆಲ್ಲ ಬಸ್ಸು ತಡವಾಗಿ ಬರುತ್ತೆ ಅಂತ ಅಂದ್ಕೊಳ್ಳಿ ಅಥವಾ ಡೈಲಿ ಅರ್ಧ ಗಂಟೆ ಬಸ್ ಬರ್ತದೆ ಅಥವಾ ಯಾವುದೋ ಶಾಲೆ ನಿಮಗೆ ಕ್ಲಾಸು ಚೆನ್ನಾಗಿ ನಡೀತಾ ಇಲ್ಲ ನಿಮ್ಮೂರಿಗೆ ಎಲ್ಲೋ ಒಂದು ಕಡೆ ನೀರು ಬರ್ತಾ ಇಲ್ಲ ಸರಿಯಾಗಿ ಇನ್ನೇನೋ ಸಮಸ್ಯೆಗಳು ತೊಂದರೆ ಸಮಸ್ಯೆಗಳಂತೂ ಇದೆ ಎಲ್ಲೋ ರಸ್ತೆಯಲ್ಲಿ ಗುಂಡಿ ಬಿದ್ದಿದೆ ನಿಮ್ಗೆ ಯಾವುದಲ್ಲಪ್ಪ ಇಷ್ಟು ಜನ ವಿದ್ಯಾರ್ಥಿಗಳಲ್ಲಿ ಯಾರಾದರೂ ಒಬ್ಬರೇ ಒಬ್ರು ಸರ್ ನಾನು ಒಂದು ಹೋರಾಟದಲ್ಲಿ ಭಾಗವಹಿಸಿದ್ದೀನಿ ಸರ್ ನನಗೆ ನ್ಯಾಯ ಬೇಕು ಅಂತ ನಾನು ಹಕ್ಕೊತ್ತಾಯ ಮಾಡಿದ್ದೀನಿ ಒಬ್ಬರಿದ್ದರೆ ಕೈಯ್ತು ಖಂಡಿತ ಅಭಿನನ್ಸ್ ನೀವು ಕ್ಯಮೆಂಟ್ ಜಾಸ್ತಿ ಬಹುಮಾನ ಕೊಡಲ್ಲ ತಲಾ ನೂರು ರೂಪಾಯಿ ಕೊಡ್ತೀನಿ ಯಾರು ಇದ್ದೀರಾ ಎಲ್ಲ ಗಣ್ಯರು ಇಲ್ಲಿ ಬರ್ತಕ್ಕಂತಹ ಎಲ್ಲ ಆದರಣೀಯ ಸಂಪನ್ಮೂಲ ವ್ಯಕ್ತಿಗಳು ಮಾಡುವಂತಹ ವಿಷಯ ಮಂಡನೆ ನಿಮ್ಮ ಮನದಾಳಕ್ಕೆ ಒತ್ತು ಪ್ರತಿಯೊಬ್ಬರೂ ಗಾಂಧಿ ಎನ್ನುವಂತಹ ಗಾಂಧೀಜಿ ಎನ್ನುವಂತಹ ಮಹಾತ್ಮ ಅನ್ನುವಂತಹ ಶಕ್ತಿ ಮೇಳೈಸಿ ಈ ಕಾರ್ಯಕ್ರಮದ ಯಶಸ್ಸು ನಿಮ್ಮ ಜೀವನ ಪೂರ್ತಿ ಇರಲಿ ಎಂದು ಹೇಳ್ತಾ ಈ ಕಾರ್ಯಕ್ರಮದ ರೂಪುರೇಷೆಯನ್ನು ಕುರಿತು ಎರಡು ದಿನಗಳ ಮಟ್ಟಿಗೆ ಇಲ್ಲಿ ನಾವು ಏನೇನು ಆಯೋಜಿಸಿದ್ದೇವೆ ಅನ್ನೋದನ್ನು ಕುರಿತು ನಿಮಗೆ ಒಂದು ಸುರಕ್ಷಿತವಾದ ಪರಿಚಯವನ್ನು ಮಾಡ್ಕೊಳ್ತಾ ಇದ್ದಾರೆ ಸೊ ಮೊದಲನೇ ದಿನದ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂತಹ ಮಂಡ್ಯ ಕರ್ನಾಟಕ ಸಂಘದ ಅಧ್ಯಕ್ಷರು ಮಂಡ್ಯದ ಸಾಂಸ್ಕೃತಿಕ ಹೆಗುರುತ್ವ ಅಂತ ಕುರಿಸಿಕೊಂಡಿರ್ತಕ್ಕಂಥ ಪ್ರೊಫೆಸರ್ ಜಯಪ್ರಕಾಶ್ ಗೌಡರು ಈ ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಶ್ರೀನಿವಾಸ ಅವರು ಆಶಯ ನುಡಿಗಳನ್ನ ನುಡಿತಾ ಇದ್ದಾರೆ ಉಪವಿಭಾಧಿಕಾರಿಗಳು ಪಾಂಡವಪುರಾಯವರು ನಂತರ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲಾ ಶಿಕ್ಷಣ ಇಲಾಖೆಯ ಪದರ್ ಪೂರ್ವ ಶಿಕ್ಷಣ ಮಂಡ್ಯ ಜಿಲ್ಲೆಯ ಉಪನಿರ್ದೇಶಕರಾದಂಥ ಶ್ರೀ ಚಡುವೈರವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಾರೆ ಅದೇ ತರ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ಹನುಮಶೆಟ್ಟರು ಅಧ್ಯಕ್ಷರು ಲಕ್ಷ್ಮಮ್ಮ ಮನೆ ರಾವ್ ಚಾರ್ಟ್ ಫಾಸಿಯವಾ ಟ್ರಸ್ಟಿ бүಡೇ ಒಸದಿ ಗೌರವ್ ಅಧ್ಯಕ್ಷರು ಪೇರ್ಮೆಂಟ್ ಸಮಸ್ಕಾರ ಈ ಒಂದು ಕಾರ್ಯಕ್ರಮದ ಉಪಸ್ಥಿತರಾದತಿ ಮಲ್ಲಗಣ ರಾವ್ ಅಧ್ಯಕ್ಷರು ಹಾಗೂ ಇತರ ಸದಸ್ಯರ ದಿವರು ಕೂಡ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಉಪಾ ಸಮಾರಂಭಕ್ಕೆ ಸಾಕ್ಷಿ ದೂರಿದ್ದಾರೆ ಸೋ ಈ ಒಂದು ಎರಡು